ಓಕೆ, ಫಿಲಂ ಸ್ಟೈಲ್ನಲ್ಲಿ ಕಾರನ್ನ ಚೇಸ್ ಮಾಡಿ ಪೊಲೀಸರು ಹಿಡಿದಿದ್ದಾರೆ ಮುನಿರತ್ನ ಅವರನ್ನ. ಚಿತ್ತೂರಿಗೆ ಓಡಿ ಹೋಗ್ತಾ ಇದ್ದಂತ ಎಂ ಎಲ್ ಎ ಮುನಿರತ್ನ ಅವರನ್ನ ಅರೆಸ್ಟ್ ಮಾಡಿದ್ದಾರೆ. ಅವ್ರಿಗೆ ಫಿಲಂ ತೋರಿಸಿದ್ದಾರೆ. ಎಲ್ರಿಗೂ ಫಿಲಂ ತೋರಿಸ್ತಾ ಇದ್ದಂತ ಮುನಿರತ್ನ ಅವರಿಗೆ ಇವತ್ತು ಪೊಲೀಸರು ಫಿಲಂ ತೋರಿಸಿದ್ದಾರೆ. ಫಿಲಂ ಸ್ಟೈಲ್ ಅಲ್ಲಿ ಹೋಗಿ ಮುನಿರತ್ನ ಅವರನ್ನ ಹಿಡಿದಿದ್ದಾರೆ ಪೊಲೀಸರು. ಚಿತ್ತೂರಿಗೆ ಚಿತ್ತೂರಿಗೆ ಓಡಿ ಹೋಗ್ತಾ ಇದ್ರು, ಇನ್ನು ಸ್ವಲ್ಪ ಆಲ್ಮೋಸ್ಟ್ ಬಾರ್ಡರ್ ಹೋಗ್ಬಿಟ್ಟಿದ್ರು. ನಂಗ್ಲಿ ಅಂದ್ರೆ ಒಂದು ಹತ್ತು ಹದಿನೈದು ಕಿಲೋಮೀಟ್ರು, ಅದಾದ ಮೇಲೆ ಚಿತ್ತೂರು ಬಂದ್ಬಿಡ್ತಾ ಇತ್ತು. ಕೋಲಾರದ ನಂಗ್ಲಿಯಲ್ಲಿ ಕಾರನ್ನ ಅಡ್ಡಗಟ್ಟಿದ್ದಾರೆ. ಫಿಲಂ ಸ್ಟೈಲ್ನಲ್ಲಿ ಕಾರನ್ನ ಚೇಸ್ ಮಾಡಿ ಪೊಲೀಸರು ಹಿಡಿದಿದ್ದಾರೆ. ಚಿತ್ತೂರಿಗೆ ಓಡಿ ಹೋಗ್ತಾ ಇದ್ದಂತ ಎಂ ಎಲ್ ಎ ಮುನಿರತ್ನ ಅವರನ್ನ ಅರೆಸ್ಟ್ ಮಾಡಿದ್ದಾರೆ ಪೊಲೀಸರು. ಕೋಲಾರದ ನಂಗ್ಲಿಯಲ್ಲಿ ಕಾರನ್ನ ಅಡ್ಡಗಟ್ಟಿ ಪೊಲೀಸರು ಅವರನ್ನ ಅರೆಸ್ಟ್ ಮಾಡಿರುವಂತದ್ದು. ಓಕೆ, ಸೊ ಗಮನಿಸ್ತಾ ಇದ್ದೀವಿ, ಮುನಿರತ್ನ ಅವರು ಫೈನಲಿ ಅರೆಸ್ಟ್ ಆಗಿದ್ದಾರೆ. ಒಬ್ಬ ಶಾಸಕ ಒಬ್ಬ ಶಾಸಕನ ಅರೆಸ್ಟ್ ಆಗಿದೆ ರಾಜ್ಯದಲ್ಲಿ, ಮತ್ತೊಬ್ಬ ಶಾಸಕನ ಅರೆಸ್ಟ್ ಲಿಸ್ಟ್ ಈಗ ದೊಡ್ಡದಾಗ್ತಾ ಇದೆ ನಮ್ಮ ರಾಜ್ಯದಲ್ಲಿ. ನಮ್ಮ ರಾಜ್ಯದಲ್ಲಿ ಜನಪ್ರತಿನಿಧಿಗಳ ಬಂಧನದ ಲಿಸ್ಟ್ ಜಾಸ್ತಿ ಆಗ್ತಾ ಇದೆ. ಮೇಯ್ನ್ ಆಗಿ ಶಾಸಕರ, ಮತ್ತೊಬ್ಬ ಶಾಸಕನ ಅರೆಸ್ಟ್ ಆಗಿದೆ. ಏನಾಗ್ತಾ ಇದೆ ರಾಜ್ಯ ರಾಜಕಾರಣದಲ್ಲಿ ಖಂಡಿತವಾಗ್ಲೂ ಗೊತ್ತಾಗ್ತಾ ಇಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಎಲೆಕ್ಷನ್ ಆದ್ಮೇಲಂತೂ ಜನಪ್ರತಿನಿಧಿಗಳಿಗೆ, ಎಂ ಎಲ್ ಎಗಳಿಗೆ, ಮಂತ್ರಿಗಳಿಗೆ ವೆರಿ ಬ್ಯಾಡ್ ಡೇಸ್. ಒಬ್ಬೊಬ್ರೆ ಒಬ್ಬೊಬ್ರೆ ಪೊಲೀಸರ ಖೆಡ್ಡಾದಲ್ಲಿ ಬೀಳ್ತಾ ಇದ್ದಾರೆ. ಸೊ ಈಗ ಆ ಲಿಸ್ಟ್ ಈಗ ದೊಡ್ಡದಾಗ್ತಾ ಇದೆ. ಬಹಳ ಕ್ವಿಕ್ ಆಗಿ ಆಕ್ಟ್ ಮಾಡಿದ್ದಾರೆ ನಮ್ಮ ಕರ್ನಾಟಕ ಪೊಲೀಸರು, ಬಹಳ ಕ್ವಿಕ್ ಆಗಿ. ಯಾಕೆಂದ್ರೆ ನಾವ್ ಈಗಷ್ಟೇ ಮಾತನಾಡ್ತಾ ಇದ್ವಿ, ಎಲ್ಲೋ ಒಂದ್ ಕಡೆ ಪೊಲೀಸರು ಒತ್ತಡಕ್ಕೆ ಮಣಿದು ಬಿಟ್ರೆ ಹೇಗಪ್ಪ ಅನ್ನುವ ಒಂದು ಪ್ರಶ್ನೆ ಸಹಜವಾಗಿ ಕಾಡ್ತಾ ಇತ್ತು. ಆದರೆ ಆ ಒತ್ತಡಕ್ಕೆ ಮಣಿದಿಲ್ಲ, ನಾವು ಬಹಳ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ ಅಂತ within twenty four hours, ಇಪ್ಪತ್ನಾಲ್ಕು ಗಂಟೆಗಳಲ್ಲೇ ಮುನಿರತ್ನ ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಇದೇ ಸಮಯಕ್ಕೆ ನಿನ್ನೆ ಇದೇ ಟೈಮ್ಗೆ ಇವತ್ತು ಮುನಿರತ್ನ ಅವರ ವಿರುದ್ಧ ಆರೋಪವನ್ನ ಮಾಡಿರ್ತಕ್ಕಂಥ ಗುತ್ತಿಗೆದಾರ ಏನಿದ್ದಾರೆ ಅವ್ರು ಇದೇ ಇಲ್ಲೇ ಕುತ್ಕೊಂಡು ಮಾತನಾಡ್ತಾ ಇದ್ರು, ಇಲ್ಲೇ ಕುತ್ಕೊಂಡು ತನ್ನ ನೋವನ್ನೇ ಹೇಳ್ಕೊಳ್ತಾ ಇದ್ರು, ಕಣ್ಣೀರನ್ನ ಹಾಕಿದ್ರು. ಯಾವ ರೀತಿಯಾಗಿ ತನ್ನ ತಾಯಿ ಮತ್ತು ಹೆಂಡತಿಗೆ ಅವಾಚ್ಯ ಶಬ್ದಗಳಿಂದ ಬೈದಿದ್ರು ಮುನಿರತ್ನ ಅವರು ಅನ್ನೋದನ್ನ ಅವರು ವಿವರಿಸ್ತಾ ಇದ್ರು. ಅಷ್ಟೇ ಅಲ್ಲ, ತನಗೆ ನ್ಯಾಯ ಬೇಕು, ಒಂದು ವೇಳೆ ತನ್ನ ಪ್ರಾಣಕ್ಕೇನಾದ್ರೂ ತೊಂದರೆ ಆದ್ರೆ ಅದಕ್ಕೆ ನೇರಾನೇರವಾಗಿ ಕಾರಣ ಮುನಿರತ್ನ ಅವರೇ ಆಗ್ತಾರೆ ಅನ್ನುವ ಒಂದು ನೋವಿನ ಮಾತುಗಳನ್ನ ಆ ಗುತ್ತಿಗೆದಾರ ಆಡ್ತಾ ಇದ್ರು. ಸೊ ಈಗ ಮುನಿರತ್ನ ಅವರನ್ನ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅರೆಸ್ಟ್ ಮಾಡಲಾಗಿದೆ. ಹೈವೇಯಲ್ಲಿ ಕಾರನ್ನ ನಿಲ್ಲಿಸಿ ಮುನಿರತ್ನ ಅವರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು. ಅಂದರೆ ಒಂದ್ ರೀತಿಗೆ ಫಿಲ್ಮಿ ಸ್ಟೈಲ್ನಲ್ಲಿ ಆಗಿರುವಂತ ಇದಿದು ಆ ಇವರನ್ನ ಹಿಡಿದಿರೋದು. ಮಧ್ಯಾಹ್ನದವರೆಗೂ ಸಹ ಮುನಿರತ್ನ ಅವರ ಲೊಕೇಶನ್ ಸಿಕ್ಕಿರ್ಲಿಲ್ವಂತೆ ನೋಡಿ. ಕೋಲಾರದ ಫಾರ್ಮ್ ಹೌಸ್ನಲ್ಲಿ ಮುನಿರತ್ನ ಅವರು ತಲೆ ಮರೆಸ್ಕೊಂಡಿದ್ರು. ಮೂರು ಗಂಟೆಯ ಬಳಿಕ ಟಿವಿ ಚಾನೆಲ್ಗಳಿಗೆ ಫೋನ್ ಮಾಡಿ ರಿಯಾಕ್ಷನ್ ಕೊಟ್ಟಿದ್ರು ಮುನಿರತ್ನ ಅವರು. ಫಿಲ್ಮಿ ಸ್ಟೈಲ್ನಲ್ಲಿ ಕಾರನ್ನ ಚೇಸ್ ಮಾಡಿ ಈಗ ಅರೆಸ್ಟ್ ಮಾಡಿದ್ದಾರೆ.